ಮೂಡಲ್ ಕುಣಿಗಲ್ ಕೆರೆ ನೋಡರಿಗಂದೈ ಭೋಗ ಮೂಡಿ ಬತ್ತಾನೆ ಚಂದಿರಾಮ ತಂದನ್ನೋ ಮೂಡಿ ಬತ್ತಾನೆ ಚಂದಿರಾಮ ಅಂತ ಕದ್ರೀಸಿ ನೋಡೋರ್ಗೆಂತ ಕೊಂಡ್ಗಲ್ ಕೆರೆ ಸಂತೆ ಹಾದಿಲಿ ಕಲ್ಲು ಕಟ್ಟೆ ತಂದನ್ನೋ ಸಂತೆ ಹಾದಿಲಿ ಕಲ್ಲು ಕಟ್ಟೆ ಹೋ. ಆ ಮೂಡಲ್ ಕುಣಿಗಲ್ ಕೆರೆ ನೋಡರಿಗೊಂದೈ ಭೋಗ ಮೂಡಿ ಬರ್ತಾನೆ ಚಂದಿರಾಮ ತನ್ನನ್ನು ಮೂಡಿ ಬರ್ತಾನೆ ಚಂದಿರಾಮ ಅಂತ ಕದ್ರೇಶಿ ನೋಡೋರ್ಗೆಂತ ಕೊಂಡ್ಗಲ್ ಕೆರೆ ಸಂತೆ ಹಾದಿಲಿ ಕಲ್ಲು ಕಟ್ಟೆ ತಂದನ್ನೋ ಸಂತೆ ಹಾದಿಲಿ ಕಲ್ಲು ಕಟ್ಟೆ. ಬಾಳೆಯ ಹಣ್ಣಿನಂತೆ ಬಾಗಿ ಕುಣಿಗಲ್ ಕೆರೆ ಬಾಳೆಯ ಹಣ್ಣಿನಂತೆ ಬಾಗಿ ಕುಣಿಗಲ್ ಕೆರೆ ಬಾವ ತಂದಾನೆ ಬಣ್ಣ ಸೀರೆ ತಂದನ್ನೋ ಬಾವ ತಂದಾನೆ ಬಣ್ಣ ಸೀರೆ. ಅಯ್ಯ ನಿಂಬೆಯ ಹಣ್ಣಿನಂತೆ ಎಂತ ಕೊಂಡ್ಗಲ್ ಕೆರೆ ಅಂದ ನೋಡಲು ಶಿವ ಬಂದ್ರೆ ತಂದನ್ನೋ ಅಂದ ನೋಡಲು ಶಿವ ಬಂದ್ರೆ ಹೋ ಹೋ ಆ. ಅಂದಾವ ನೋಡಲು ಶಿವ ಬಂದ ಶಿವಮೊಗ್ಗೆ ಕಬ್ಬಕ್ಕೆ ಬಾಯೇ ಬಿಡುತ್ತಾವೆ ಕಬ್ಬಕ್ಕಿ ಬಾಯೇ ಬಿಡುತ್ತಾವೆ ಕಬ್ಬಕ್ಕಿ ಬಾಯೇ ಬಿಡುತ್ತಾವೆ ಇಬ್ಬಿಡು ಗಬ್ಬತ್ ಹೊಂಬಾಳೆ ನಗುತ್ತಾವೆ ತಂದನ್ನೋ ಗಬ್ಬತ್ ಹೊಂಬಾಳೆ ನಗುತ್ತಾವೆ ಹೋ. ಆ ಮೂಡಲ್ ಕುಣಿಗಲ್ ಕೆರೆ ನೋಡರಿಗೊಂದೈ ಭೋಗ ಮೂಡಿ ಬರ್ತಾನೆ ಚಂದಿರಾಮ ತಂದನ್ನೋ ಮೂಡಿ ಬರ್ತಾನೆ ಚಂದಿರಾಮ ಅಂತ ಕದ್ರೀಸಿ ನೋಡೋರ್ ಎಂತ ಕೊಂಡ್ಗಲ್ ಕೆರೆ ಸಂತೆ ಹಾದಿಲಿ ಕಲ್ಲು ಕಟ್ಟೆ ತಂದನ್ನೋ ಸಂತೆ ಹಾದಿಲಿ ಕಲ್ಲು ಕಟ್ಟೆ. ಹಾಕೊಂಡ್ ಬಂದಾರು ಗೋಲು ನುಕ್ಕೊಂಡ್ ಬಂದಾರು ಗೋಲು ಹಾಕೊಂಡ್ ಬಂದಾರು ಗೋಲು ನುಕ್ಕೊಂಡ್ ಬಂದಾರು ಗೋಲು ಬೊಬ್ಬೆ ಹೊಡೆದಾವೆ ಬಾಳ ಮೀನು ತಂದನ್ನೋ ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ಅಯ್ಯ ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ಕರೆಯಾಗ ಗೊಬ್ಬೆ ಸಾರಂಗ ನಗುತ್ತಾವೆ ತಂದನ್ನೋ ಗೊಬ್ಬೆ ಸಾರಂಗ ನಗುತ್ತಾವೆ. ಮೂಡಲ್ ಕುಣಿಗಲ್ ಕೆರೆ ನೋಡರಿಗೊಂದೈ ಭೋಗ ಮೂಡಿ ಬರ್ತಾನೆ ಚಂದಿರಾಮ ತಂದನ್ನೋ ಮೂಡಿ ಬರ್ತಾನೆ ಚಂದಿರಾಮ ಅಂತ ಕದ್ರೇಶಿ ನೋಡೋರ್ ಎಂತ ಕೊಂಡ್ಗಲ್ ಕೆರೆ ಸಂತೆ ಹಾದಿಲಿ ಕಲ್ಲು ಕಟ್ಟೆ ತಂದನ್ನೋ ಸಂತೆ ಹಾದಿಲಿ ಕಲ್ಲು ಕಟ್ಟೆ ಹೋ ಹೋ.
Thank you.